ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ ಆರಾಮದೀನಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ನಾಷ್ಟದಂತ್ರ ಎಲ್ಲ ಕೆಲಸ ಬಗೆಹರಿತ್ರಿ. ಮುಂಜಾನೆ ಎಲ್ಲರಿಗೆ ಪಡ್ಡು, ಇವತ್ತು ಪಡ್ಡು ಮಾಡಿದ್ದೆ, ಪಡ್ಡು ಮಾಡಿಕೊಟ್ಟೆ. ಎಲ್ಲರೂ ಊಟ ಮಾಡಿ ಅವ್ರವ್ರ ಕೆಲ್ಸಕ್ಕೆ ಅವ್ರು ಹೋದ್ರು. ಇನ್ಮ್ಯಾಕ ನಮ್ಮ ಕೆಲಸ ಸ್ಟಾರ್ಟ್ ನೋಡ್ರಿ.
ಈಗ ಟೈಮ್ ಅಂಕ್ರು 8 ಗಂಟೆಗೆ ಐತ್ರಿ. ನಮ್ಮದು ರೊಟೀನೆಲ್ಲ ಚಲೋ ಆಗಿ ನಾವು ಮನೆಯೆಲ್ಲ ತೊಳೆದು ಎಲ್ಲರದು ಸ್ನಾನ ಆತ್ರಿ. ಈಗ ನಮ್ಮ ತಂಗಿ ಸ್ನಾನ ಮಾಡಿ ಪೂಜೆ ಮಾಡಿ ನೋಡ್ರಿ. ಇವತ್ತಿನ ಪೂಜೆ ಈ ಥರ ಐತೆ ನೋಡ್ರಿ. ಇದು ಎಲ್ಲ ಪಾತ್ರೆ ಎಲ್ಲ ತೊಳೆದು ಕಸ ಎಲ್ಲ ಗುಡಿಸಿ ಮನೆ ಒರೆಸೈತ್ರಿ ಇವತ್ತು. ಮನೆ ಒರೆಸಿ ಇಲ್ಲಿ ನೀರಲ್ಲಿ ಬೆಂಕಿ ಮಾಡೈತ್ರಿ, ಆರೈತ್ರಿ, ಅದು ಊದ್ಬೇಕು. ಈಗ ನೋಡ್ರಿ, ಇಲ್ಲೇ ನಮ್ಮ ಅಪ್ಪಾಜಿಯವ್ರು ಕುಂತಾರ್ರಿ. ಇಲ್ಲೇ ಹೊರಗೆ ಇವತ್ತು ಮಂಗಳವಾರ ಅಲ್ರಿ, ರಂಗೋಲಿ ಈ ಥರ ಹಾಕೈತೆ ನೋಡ್ರಿ. ಈ ಥರ ಐತೆ ನೋಡ್ರಿ ರಂಗೋಲಿ. ಇಲ್ಲೇ ನಮ್ಮ ತಂಗಿ ದೇವ್ರ ದೇವ್ರ ಪೂಜೆ ಅದೆಲ್ಲ ಮಾಡಿ ಹನುಮಪ್ಪಗೆ ಹೋಗಿ ಬಂದ್ಲ ರೀ. ಹೊರಗೆಲ್ಲ ವಾತಾವರಣ ಈ ಥರ ಐತೆ ನೋಡ್ರಿ. ಈಗ ನೋಡ್ರಿ, ಮನೆ ಎಲ್ಲ ತೊಳೆದೀವ್ರಿ ಇವತ್ತು. ಅಷ್ಟು ಸ್ವಚ್ಛಗೆ ನಮ್ಮ ಮಮ್ಮಿಯವ್ರನ್ನ ತೊಳೆದ್ರಿ, ಮತ್ತು ಅದು ನಮ್ಗೆ ಸ್ವಚ್ಛ ಆಗಲ್ಲಂತ. ನಮ್ಮ ತಂಗಿಯಲ್ಲೇ ಗ್ಯಾಸ್ ಪೂಜೆ ಮಾಡ್ಯಾಳ್ರಿ. ಗ್ಯಾಸು ಪೂಜೆ ಮಾಡ್ಯಾಳ್ರಿ. ಗ್ಯಾಸ್ ಎಲ್ಲ ಸ್ವಚ್ಛಗೆ ಕ್ಲೀನ್ ಮಾಡಿ ಇಲ್ಲಿ ಬಂಡೆ ಎಲ್ಲ ಒರ್ಸ್ಕೊಂಡು ಕ್ಲೀನ್ ಮಾಡತ್ರಿ. ಮತ್ತು ಮುಂದೇನು ನಡೀತಂತ ನೋಡೋಣ್ರಿ. ನೋಡ್ರಿ, ನಾವು ಬೆಳಗ್ಗೆ ನಾಷ್ಟಕ್ಕೆ ನಿನ್ನೆ ನಮ್ಮ ಮಮ್ಮಿಯರು ಪಡ್ಡಿಗೆ ಹಾಕಿದ್ರಿ, ಅದನ್ನು ರಾತ್ರಿನ ರುಬ್ಬಿಟ್ಟಾರ್ರಿ. ನೋಡ್ರಿ, ಇಲ್ಲೇ ಈ ಥರ ಉಬ್ಬೈತೆ ನೋಡ್ರಿ ಪಡ್ಡಿಗೆ ಹಾಕಿದ್ದು. ಈ ಥರ ಉಬ್ಬೈತ್ರಿ, ಮಸ್ತ್ ಆಗೈತ್ರಿ. ಇಲ್ಲೇ ಚಟ್ನಿಗೆ ಅದೆಲ್ಲ ರೆಡಿ ಮಾಡಿಟ್ಟಾರ್ರಿ. ಈಗ ಇದನ್ನು ಹುರಿದು ಮಿಕ್ಸಿಗೆ ಹಾಕಿ ಚಟ್ನಿ ಪಡ್ಡು ಎಲ್ಲ ಅವರ ಮಾಡ್ತಾರೆ ರೀ. ನಾವೇನೋ ಸ್ಕೂಲ್ಗೆ ಹೋಗ್ತೀವಲ್ರಿ, ಅವರೇ ಎಲ್ಲ ಮಾಡ್ತಾರೆ ಅವ್ರ ಕೆಲಸ.
ನೋಡ್ರಿ, ಹಿಟ್ಟು ಎಷ್ಟು ಚಂದ ಉಬ್ಬೈತಿ ನೋಡ್ರಿ, ಎಷ್ಟು ಮಸ್ತ್ ಉಬ್ಬೈತಿ ನೋಡ್ರಿ. ಇದನ್ನಷ್ಟು ಹಿಟ್ಟು ತಕ್ಕಂದು ಇದಕ್ಕೆ ಈ ಬೋಣ್ಯಾಗ ತಕ್ಕಂತೇನೆ. ನನಗೆ ಅಡಿಗೆ ಮಾಡಕ್ಕೆ ಎಷ್ಟು ಬೇಕಾಗಿರುತ್ತೆ, ಪಡ್ಡು ಮಾಡಕ್ಕೆ ಅಷ್ಟು ತಕ್ಕಂದು ಒಳ್ಳೆ ಉಳ್ಕಿದ್ದೆಲ್ಲ ಹಂಗೆ ಬಿಡ್ತು ನೋಡ್ರಿ. ಈಗ ನೋಡ್ರಿ, ಎಷ್ಟು ಮಸ್ತ್ ಉಬ್ಬೈತಿ ನೋಡ್ರಿ. ಅಷ್ಟು ಚೆನ್ನಾಗಿ ಕಲಿಸ್ಬಿಡೋಣ. ಕಲಿಸಿ ಸ್ವಲ್ಪ ಮಿಕ್ಸಿಗೆ ಹಾಕೊಂಬಂದನ ಒಟ್ಟು ನೀರು ಮುಟ್ಟಿಸ್ಬಾರ್ದ್ರಿ ಇದಕ್ಕೆ. ಅಂದ್ರೆ ನಾನು ರಾತ್ರಿ ಏನು ಕಲಸಿಟ್ಟಿಲ್ಲ ರೀ, ಈಗ ಕಲಿಸ್ತೀನಿ ರೀ. ಸೋಡಾ ಪುಡಿ ಇದಕ್ಕೆ ಏನೇನು ಬೇಕಾಗಿರ್ತಾವಲ್ಲ ಅದೆಲ್ಲ. ಇಲ್ಲಿ ಚಟ್ನಿ ರೆಡಿ ಆಗೈತ್ರಿ. ಚಟ್ನಿ ಮಿಕ್ಸಿಗೆ ಹಾಕೀನಿ. ಇದು ಇವು ಹಸಿಮೆಣ್ಸಿನ್ಕಾಯಿ, ಶೇಂಗಕಾಳು ಹುರ್ದು ಹಾಕೀನಿ ರೀ. ಶೇಂಗಕಾಳನ್ನು ಇದು ಹಸಿಮೆಣ್ಸಿನ್ಕಾಯಿನೂ ಹುರಿದೀನಿ. ಇದು ಕೊಬ್ಬರಿ, ಇದು ಒಲೆ ಒಗ್ಗರಣೆ ಕೊಟ್ಟೀನಿ ಇದಕ್ಕೆ. ಇದು ಕೊಬ್ಬರಿ ಫಸ್ಟ್ ಹಾಕ್ತೀನಿ, ನನ್ನ ಗಡ ಸಣ್ಣವಲ್ಲ. ಇಷ್ಟು ಹಿಟ್ಟು ಬೇಕಾಗತ್ತೆ ರೀ ನನಗೆ. ಈಗ ಇದನ್ನ ಮುಚ್ಚಿಟ್ಬಿಡ್ತೀನಿ ರೀ ಹಂಗೆ. ಈಗ ಆಲ್ರೆಡಿ ಸ್ವಲ್ಪ ಸಣ್ಣ ಉಪ್ಪಿತ್ತು ರೀ, ಅದನ್ನ ಹಾಕೀನಿ. ಈಗ ಮತ್ತೇನು ಹಾಕ್ನಪ್ಪ ಅಂತಂದ್ರೆ ಸಕ್ಕರೆ ಹಾಕಿ ನೋಡ್ರಿ, ಸ್ವಲ್ಪ ಕಲರ್ ಬರಲಿ ಅಂತ. ಸ್ವಲ್ಪ ಸೋಡಾ ಪುಡಿ. ಸಣ್ಣ ಉಪ್ಪು ಭಾಳ ಇದ್ದಿಲ್ಲ ರೀ ಅದು, ಸ್ವಲ್ಪ ಕಲ್ಲು ಉಪ್ಪು ಹಾಕಿ ನೋಡ್ರಿ. ಸ್ವಲ್ಪ ಧನಿಯಾ ನೀರು. ಉಳ್ಳಾಗಡ್ಡಿ ಏನು ಹೆಚ್ಚು ಹಾಕಿಲ್ಲ ರೀ ನಾನು, ಹಂಗೆ ಪ್ಲೇನ್ ಪಡ್ಡು ಮಾಡ್ಬೇಕಂತ್ರಿ ನಮ್ಮ ಸುಪ್ರಿಯಾಗ. ಪ್ಲೇನ್ ಮಾಡಕತ್ತೀನಿ ನೋಡಿ. ಈ ಥರ ಸಣ್ಣಗೆ ಹಾಕೈತಿ ನೋಡ್ರಿ, ಹಿಂಗಿದ್ರೆ ಹಿಟ್ಟು. ಆಮೇಲೆ ಬೇಕಾದ್ರೆ ನಮಗೆ ನೀರು ಎಷ್ಟು ಬೇಕಾಗತ್ತೆ ಅಷ್ಟು ಮಾಡ್ಕೊಂಡು ಹಾಕ್ಯಬೇಕು ನೋಡ್ರಿ. ನೀರು ಹಾಕಿ ನೋಡ್ರಿ ಈಗ. ಈಗ ಎಲ್ಲ ಕರೆಕ್ಟಾಗಿ ನಮ್ಗೆ ಎಷ್ಟೆಷ್ಟು ಏನೇನು ಬೇಕೆಲ್ಲ ಹಾಕ್ಯಂಡು ಇಟ್ಬಿಟ್ವಪ್ಪ ಅಂತಂದ್ರೆ ಹೊಳ್ಳಿ ಏನೋ ಹಾಕೋ ಅವಶ್ಯಕತೆ ಇರಲ್ಲ, ಹಂಗೆ ಬಡ ಬಡ ಮಾಡಿಬಿಡಕ್ಕೆ ನಡಿತೈತಿ. ಇನ್ನೊಂದು ಹನಿ ಹಾಕ್ತೀನಿ ರೀ. ಈ ಅದಕ್ಕೆ ಐತೆ ನೋಡ್ರಿ. ಇಷ್ಟು ತೊಗೊಂಡಾಗ ಹಿಟ್ಟು ರೆಡಿ ಆತ್ರಿ. ಇದಕ್ಕೆ ಸ್ವಲ್ಪ ಎಲ್ಲ ಅಷ್ಟು ತರಕಾರಿ ಹೆಚ್ಚಿ ಹಾಕಿದ್ರೆ ಮಸಾಲೆ ಪಡ್ರಿ, ಚಟ್ನಿ ಮಾಡಿದ್ರೆ ಚಟ್ನಿ ಪಡ್ರಿ, ಚಟ್ನಿ ಮತ್ತು ಪಡ್ಡು ಹಿಂಗೆ ನೋಡ್ರಿ ನಮ್ಮ ಮನೆ.
ನೋಡ್ರಿ, ಚಟ್ನಿ ಅಂತೂ ರೆಡಿ ಆತ. ಮಿಕ್ಸಿ ಎಲ್ಲ ಕಲಿಸಿಟ್ಟಿಗ ಇದನ್ನ ಹಾಕಿ ನೋಡ್ರಿ, ಮುಚ್ಚಿಬಿಡ್ತೀನಿ. ಇದು ಅರಿವಿ ಇದ್ರ ಮ್ಯಾಗ ಇದನ್ನ ತೆಗ್ದಿಡಕ್ಕೆ ಅರಿವಿ ಹಸಿ ನೋಡ್ರಿ, ಅಳಿಸಿ ಹಾಕಿ ನೋಡ್ರಿ. ಈಗ ಸುಮ್ಮನೆ ಒಬ್ಬೆ ಹಾಕಿ ನೋಡ್ರಿ. ನೋಡ್ರಿ, ಇವ ತೆಗೆದ್ನಿ ಈಗ ಒಂದು ಒಬ್ಬೆನ ಸುಮ್ಮನೆ ಒಬ್ಬೆ. ಈಗ ಎಣ್ಣೆ ಒಬ್ಬೆ ಹಾಕಕತ್ತೀನಿ ರೀ. ಒಂದು ಹನಿ ಎಣ್ಣೆ ಹಾಕ್ತೀನಿ ರೀ ಫಸ್ಟ್. ಆಮೇಲೆ ಮತ್ತಂದ್ರೆ ಮಸ್ತ್ ಆಗತ್ತೆ ನೋಡ್ರಿ ಫ್ರೆಂಡ್ಸ. ಎಲ್ಲರೂ ನಮ್ಮ ಮನೆಗೆ ಪಡ್ಡು ತಿನ್ನಾಕ ಬರ್ರಿ, ನಾಷ್ಟ ಮಾಡಕ್ಕೆ. ಮಸ್ತಾಗ್ಯಾವ ನೋಡ್ರಿ, ಮೆತ್ತಗಾಗ್ಯಾವ್ರಿ.
ನಾವು ಎಲ್ಲಿ ಬಂದೀವಿ ಅಂದ್ರ ಪಾರ್ಕಿಗೆ ಬಂದೀವಿ ನೋಡ್ರಿ. ಇಲ್ಲೇ ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿ ಕುಂತಾರ್ರಿ. ಇಲ್ಲೇ ಚೂಡ ಮತ್ತೆ
ಮಂಡ ತಿನ್ನಕತ್ತೀವಿ ನೋಡ್ರಿ.
ಮಂಡ ತಿನ್ನಕತ್ತಾರ ನೋಡ್ರಿ. ಇದೇನು ಪಾರ್ಕ್ ತೋರಿಸಿದ್ದೈತೆ ಅಲ್ಲ ಮಮ್ಮಿ? ಎಲ್ಲ ಬಂದಾರ ನೋಡ್ರಿ. ಇಲ್ಲೇ ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿ ಕುಂತಾರ್ರಿ ತಿನ್ನಕರ್ರಿ. ನೋಡ್ರಿ, ಇಲ್ಲೇ ಹೂವ ಎಲ್ಲ ಎಲ್ಲ ಎಷ್ಟು ಚಂದ ಅದ ರೀ ಗಿಡ. ಮಮ್ಮಿ ಅಂತಸ್ಲೆ ಹೂವ ನೋಡ್ರಿ, ಇಲ್ಲೇ ಹಸ್ರು ಹಸ್ರು ಎಲ್ಲ ಎಷ್ಟು ಚಂದ ಐತ್ರಿ. ಇಲ್ಲೇ ಹೂವು ಅದ, ಬರ್ರಿ ತೋರಿಸ್ತೀನಿ ನಿಮ್ಗೆ. ಈ ಸಲ ನಾನು, ನಮ್ಮ ಅಪ್ಪಾಜಿ ಮತ್ತು ನಮ್ಮ ಮಮ್ಮಿ ಬಂದೀವ್ರಿ ಇನ್ನು ಪಾರ್ಕಿಗೆ. ರವಿವಾರ ಅಲ್ರಿ ಇವತ್ತು. ನೋಡ್ರಿ ಇಲ್ಲಿ ಹೂವು ಎಷ್ಟು ಚಂದ ಇದೆ ನೋಡ್ರಿ. ಹೂವು ಎಷ್ಟು ಚಂದ ಅದ, ಎಷ್ಟು ಮಸ್ತ್ ಅದ ನೋಡ್ರಿ. ನೋಡ್ರಿ, ಇಲ್ಲೇ ಅರಿಶಿನ ಕಲರ್ ಹೂವು ಮತ್ತು ಬಿಳಿ ಹೂವು ಎಲ್ಲ ಎಷ್ಟು ಚಂದ ಅದ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ಬಂದ್ರ ಮನಸ್ಸು ಶಾಂತಿಗಿರ್ತ್ರಿ. ನಮ್ಮ ಮಮ್ಮಿಯವ್ರು ಅಲ್ಲಿ ಕುಂತಾರ್ರಿ ನೋಡ್ರಿ. ಇಲ್ಲೆಲ್ಲ.
ಇವು ನೋಡಿ, ಇಲ್ಲ ನಮ್ಮ ಅಪ್ಪಾಜಿ, ನಮ್ಮ ಅಮ್ಮ ಇಲ್ಲ. ನಮ್ಮ ಗಾಡಿ ಐತ್ರಿ. ಇಲ್ಲಿ ನೋಡ್ರಿ ಮಂದಿ. ಇಲ್ಲಿ ದನ ಐತಿ ನೋಡ್ರಿ, ಆಕಳ ಕರು ಐತ್ರಿ. ಇಲ್ಲೆಲ್ಲ ಹುಲ್ಲು ನೋಡ್ರಿ, ಎಷ್ಟು ಚಂದ ಬರುತ್ತೆ. ಗಾಳಿ ಭಾಳ ಐತ್ರಿ. ನೋಡ್ರಿ, ಹುಲ್ಲೆಲ್ಲ ಎಷ್ಟು ಚಂದ ಐತ್ರಿ. ನಾವ್ ಇಲ್ಲೇ ಇದ್ರ ತಲೆ ಇದು ನೋಡ್ರಿ. ಈಗ ಇಲ್ಲಿ ಹೂವು ನೋಡ್ರಿ, ಎಷ್ಟು ಚಂದ ನೋಡ್ರಿ.